ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಶುಕ್ರವಾರ ಅದ ರೀ. ಶುಕ್ರವಾರ ಎಲ್ಲರೂ ಹೆಚ್ಚಾಗಿ ಕೇಳೋದು ಆರತಿ ಹಾಡು, ಡಿಫ್ರೆಂಟ್ ಟೈಪ್ಸ್ ಆದ ಆರತಿ ಹಾಡು ಕಳಿಸ್ರಿ ಕಳಿಸ್ರಿ ಅಂತ. ನನಗೂ ಖರೆ ಹೇಳ್ಬೇಕಂದ್ರೆ ಅಷ್ಟೊಂದು ಆರತಿ ಹಾಡು ಬರೋದಿಲ್ಲರಿ. ಆದರೆ ನೀವೆಲ್ಲ ಕೇಳಿರ್ತೀರಿ, ನಾ ಸುಮ್ಮ ಇರ್ಲಿಕ್ಕೆ ಆಗ್ತಾ ಏನ್ರಿ? ಅದಕ್ಕೆ ನನ್ನ ಫ್ರೆಂಡ್ ಉಮಾ ಗೋಡ್ಕಿಂಡಿ ಅಂತಿದ್ದಾರ್ರಿ, ಅವರು ಇಷ್ಟು ಚಂದ ಹಾಡು ಹಾಡ್ತಾರಂತ ನಂಗೆ ಗೊತ್ತೇ ಇರ್ಲಿಲ್ಲ ರೀ. ಮೊನ್ನೆ ಒಮ್ಮೆ ಕಾಲ್ ಮಾಡಿದಾಗ ಈ ಹಾಡ ಇಷ್ಟು ಚಂದದಲ್ರಿ ಅನ್ನೋದಕ್ಕೆ ಅವ್ರು ಹಾಡಿ ತೋರಿಸಿದ್ರು. ಬಹಳ ಚಂದ ಅವ್ರ ಇಂಪಾದ ವಾಯ್ಸ್ ಏನು ಹಂಗೆ ಕೇಳ್ಕೊತ ಕೂಡ್ಬೇಕನ್ನಿಸ್ತ ಕೇಳ್ಲಿಕತ್ರ. ಅದಕ್ಕೆ ನಾ ಏನಂದೆ, ನಿಮ್ಗೆ ಆರತಿ ಹಾಡು ಬರ್ತಿದ್ರೆ ಒಂದೆರಡು ಹಾಡು ಕಳಿಸ್ರಿಪ್ಪ, ನಾ ನಮ್ಮ ಫ್ಯಾಮ್ಲಿಯರ್ಸ್ ಎಲ್ಲ ಆರತಿ ಹಾಡು ಕೇಳ್ತಿರ್ತಾರ ಅಂತಂದೆ. ಹೀಗಾಗಿ ಅವರು ಕೂಡ ಪ್ರೀತಿಯಿಂದ ಭಕ್ತಿಯಿಂದ ಹಾಡು ಕಳಿಸ್ಯಾರ್ರಿ. ಕೇಳ್ರಿ, ಬರೆದು ಕಳಿಸಂತ ಮಾತ್ರ ಹೇಳಿಕ್ ಹೋಗ್ಬೇಡ್ರಿ, ನೀವ ಬರದ್ ಬರ್ಕೊಂಡು ಬಿಡ್ರಿ.
ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಇಂದೀವರಾಕ್ಷಗೆ ಯುವರಾಜ ವರದಗೆ ಇಂದಿರಾರಮಣ ಗೋವಿಂದ ಹರಿಗೆ ನಂದಾನ ಕಂದನಿಗೆ ನವನೀತ ಚೋರಗೆ ವೃಂದಾರ ಶ್ರೀ ಉಡುಪಿಯ ಕೃಷ್ಣಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಕ್ಷೀರಾಬ್ಧಿವಾಸಗೆ ಕ್ಷಿತಿಜನ ಪಾಲಗೆ ಮಾರನ ಪಡೆದ ಮಂಗಳ ಮೂರ್ತಿಗೆ ಚಾರು ಚರಣಗಳಿಂದ ಚಲುವ ಗಂಗೆಯ ಪಡೆದ ಕಾರುಣ್ಯ ಮೂರ್ತಿ ಕೌಸ್ತುಭಹಾರಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ವ್ಯಾಸಾವತಾರಗೆ ವೇದ ಉದ್ಧಾರಗೆ ಚಲಿಸುವ ಜಲದಲ್ಲಿ ಮತ್ಸ್ಯವತಾರಗೆ ಗಿರಿಯ ಬೆನ್ನಲಿ ಪೊತ್ತ ಕೂರ್ಮನಿಗೆ ಧರೆಯನು ಧರಿಸಿದ ವರಹವತಾರಗೆ ತರುಳನ ಕಾಯ್ದ ನರಸಿಂಹಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಭೂಮಿಯ ದಾನವ ಬೇಡಿದವಗೆ ಆ ಮಹಾಕ್ಷತ್ರಿಯರ ಗೆಲಿದವಗೆ ರಾಮಚಂದ್ರನೆಂಬ ಸ್ವಾಮಿಗೆ ಸತ್ಯ ಭಾಮೆಯ ಅರಸ ಗೋಪಾಲ ಕೃಷ್ಣಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಬತಲೆ ನಿಂತಿದ್ದ ಬೌದ್ಧನಿಗೆ ಉತ್ತಮ ಕಲ್ಕಿಗೆ ಹತವತಾರದಿ ಭಕುತರ ಸಲಹುವ ಕರ್ತೃ ಶ್ರೀ ಪುರಂದರ ವಿಠಲನಿಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ.
ಕೇಳಿದ್ರಲ್ಲ, ಖರೇನೆ ನನಗಂತೂ ಬಹಳ ಇಷ್ಟ ಆಗಿದೆ. ನಿಮಗೇನು ಅನ್ನಿಸ್ತು ಅಂಥೇಳಿ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಹಂಗೆ ಒಂಚೂರು ಮಾತಾಡೋಕ್ಕಿದ್ದೀನಿ ನಿನ್ನೆ ಕಮೆಂಟ್ಸಿಗೆ. ನೀವು ವಿಡಿಯೋ ನೋಡಿ ಎಷ್ಟು ಖುಷಿ ಪಟ್ರೋ ಗೊತ್ತಿಲ್ಲ, ಬಟ್ ನಿಮ್ಮ ಕಮೆಂಟ್ಸ್ ಓದಿ ನನ್ನ ಖುಷಿ ನಂಗೆ ಖರೆ ಹೇಳಿರ್ತೀನಿ ರೀ, ಬಹಳ ಖುಷಿ ಆಯಿತು. Thank you, thank you everyone.